ಹೋಗು ವಿಶ್ವ, ಹೋಗು. ಲೇ ಬಂಡ ಬಡ್ಡಿ ಮಗನೇ, ಈ ಗೌಡನ ಕಪಟ ಕುತಂತ್ರದ ನಾಟಕ ನಿಮಗೆ ಹೇಗೆ ಗೊತ್ತಾಗಬೇಕಾ? ಈ ಗೌಡನ ಬಲೆಯಲ್ಲಿ ನೀವಾಗಿಯೇ ಸಿಕ್ಕಾಕಿಕೊಂಡಿಲ್ಲ. ಈ ಗೌಡ ತನ್ನ ಕೈಯಾರನೆ ನಿಮ್ಮನ್ನು ತನ್ನ ಬಲೆಯಲ್ಲಿ ಸಿಕ್ಕಿಸಿಕೊಳ್ಳುತ್ತಿದ್ದಾನೆ. ಲೇ ವಿಶ್ವ, ನೀನು ಹೋಗುತ್ತಿರುವುದು ಕೆಲಸದ ಮೇಲೆ ಬೆಂಗಳೂರಿಗೆ ಅಲ್ಲ. ನೀನು ಬೆಂಗಳೂರಿಗೆ ಹೋಗುವ ಕಾರಿನಲ್ಲಿ ನೀನು ಬೆಂಗಳೂರಿಗೆ ಹೋಗುವ ಕಾರಿಗೆ ಕಾರು ಅಡ್ಡವಾಗಿ ಆಕ್ಸಿಡೆಂಟ್ ಆಗಿ ನೀನು ಬೆಂಗಳೂರಿಗೆ ಹೋಗುವುದಲ್ಲದೆ ಸೀದಾ ಯಮಲೋಕಕ್ಕೆ ಹೋಗುವೆ. ಮುಂದೆ ನನ್ನ ತಂಗಿಯಂತೆ ನಾಟಕವಾಡುತ್ತಿರುವ ವಾಸಂತಿ ವಾಸಂತಿ ಕೈಯಾರೆ ನಿನ್ನ ಮನೆತನವನ್ನು ಸರ್ವನಾಶಗೊಳಿಸಿ ಮುಂದೆ ನಿಮ್ಮ ಸರ್ವ ಆಸ್ತಿಗೆ ಈ ಗೌಡ ಒಡೆಯನಾಗದೆ ಹೋದರೆ ಇವನ ಹೆಸರು ಶಿವಪುತ್ರಪ್ಪ ಗೌಡನೇ ಅಲ್ಲ. ಲೇ ವಿಶ್ವ, ಇನ್ನು ಮುಂದೆ ಇನ್ನು ಮುಂದೆ ನೋಡು ಈ ಗೌಡನ ಕುತಂತ್ರದ ಕಪಟ ನಾಟಕ ಹೇಗೆ ಆಟ ಆಡಿಸುತ್ತಾನೆ, ಸಮಯ ಕೊಟ್ಟು ಕೊಟ್ಟು ಬೇಟೆಗಳನ್ನು ಹೇಗೆ ಹೊಡೆಯುತ್ತಾನೆಂದು. ಇನ್ನು ನಿಮ್ಮ ನಾಟಕಕ್ಕೆ ನಾಂದಿ ಹಾಡಲು ಸಮಯ ಬಹಳ ಉಳಿದಿಲ್ಲ. ಕಡಿಮೆ ಸಮಯದಲ್ಲಿ ಹೇಗೆ ಆಟ ಆಡಿಸ್ತಾನೆಂದು ನೋಡ್ತಾ ಇರೋ.